ವಿಎಲ್ಎನ್ ವಿದ್ಯಾಸಂಸ್ಥೆಯ ಡ್ಯಾಫೊಡಿಲ್ಸ್ ಇಂಟರ್‌ನ್ಯಾಷನಲ್ ಪಬ್ಲಿಕ್ ಶಾಲೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಪುಸ್ತಕ ಮೇಳ ಸಮಾರಂಭ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆ ನಿವೃತ್ತ ವಿಷಯ ಪರಿವೀಕ್ಷಕ ಎಸ್ ಲೋಕೇಶ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರಸ್ತುತ ವಿದ್ಯಮಾನದ ದಿನಗಳಲ್ಲಿ ಕನ್ನಡದ ಭಾಷೆಯನ್ನ ಪ್ರಥಮ ತೃತೀಯ ಭಾಷೆಯನ್ನಾಗಿ ಓದುವ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಲ್ಲಿ ಕನ್ನಡ ಭಾಷೆಯ ಅಭಿಮಾನ ಸ್ವಲ್ಪ ಮಟ್ಟಿಗೆ ಕುಂದುತ್ತದೆ. ಭಾಷೆಯ ಅಭಿಮಾನ ಅಂಕದಿಂದ ತುಂಬಿ ಹೋಗಬಾರ್ದು, ಅಂಕದಿಂದ ಗೌಣವಾಗಬಾರ್ದು. ಕನ್ನಡ ಭಾಷೆಯನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತೇವೆಯೋ ಬೆಳೆಸುತ್ತೇವೆಯೋ ಎಂಬುದು ಬಹಳ ಮುಖ್ಯವಾಗುತ್ತೆ. ಸಾಹಿತಿ ಜಿ.ಪಿ. ರಾಜರತ್ನಂ ಅವರು ಕನ್ನಡ ಪುಸ್ತಕಗಳನ್ನು ತಲೆಯ ಮೇಲೆ ಹೊತ್ಕೊಂಡು ಮಾರಾಟ ಮಾಡ್ತಾ ಇದ್ರು. ಸಾಕಷ್ಟು ಪದ್ಯಗಳನ್ನು ಆಡುಭಾಷೆಯಲ್ಲಿ ರಚಿಸಿದ್ದಾರೆ ಅಂತ ತಿಳಿಸಿದರು.
ಈ ಕರುನಾಡಿಗೆ ಒಂದು ಅಸ್ತಿತ್ವವನ್ನು, ಅಸ್ಮಿತೆಯನ್ನು ತಂದುಕೊಡುವಲ್ಲಿ ಅವರೇನು 3-4 ಹಾಡುಗಳನ್ನು ಸಂಯೋಜಿಸಿದ್ರು, ಆ ಎಲ್ಲ ಹಾಡುಗಳು ಕೇವಲ ಪದಗಳ ಗುಚ್ಛವಾಗಿ ಬಂದಿಲ್ಲ, ಹೋರಾಟದ ರೂಪಕವಾಗಿ ಬಂದಿವೆ. ಯಾವ ಹಾಡು ಕೂಡ ಕೇವಲ ರಚನೆಗಾಗಿ ಬರೆದವಲ್ಲ. ಹಚ್ಚೇವು ಕನ್ನಡದ ದೀಪ, ದೀಪವನ್ನು ಹಚ್ಚಲಿಕ್ಕೆ ನಾವು ಸಿದ್ಧವಾಗಿರ್ತಕ್ಕಂಥ ದೀಪವನ್ನು ಹಚ್ಚಲಿಕ್ಕೂ ಆ ದೀಪವನ್ನು ಸಿದ್ಧ ಮಾಡ್ಕೊಳ್ಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ದೀಪ ಹಚ್ಚುವ ಕೆಲಸ ಕ್ಷಣ ಮಾತ್ರ, ಆದರೆ ದೀಪವನ್ನು ಸಿದ್ಧಪಡಿಸ್ಕೊಳ್ಳೋದು, ಬೇಕಾದ ಹತ್ತಿ ಬತ್ತಿಯನ್ನು ಸಿದ್ಧಪಡಿಸ್ಕೊಳ್ಳೋದು, ಎಣ್ಣೆಯನ್ನು ಆಯ್ಕೆ ಮಾಡಿಕೊಳ್ಳೋದು, ಒಟ್ಟಾರೆ ಅದನ್ನು ಹಿಡಿದಿಟ್ಕೊಳ್ತಕ್ಕಂಥ ದೀಪ ಯಾವ ರೀತಿ ಇರಬೇಕು ಅನ್ನೋದು ದೊಡ್ಡ ಸವಾಲಿನ ಕೆಲಸ. ನಾವೆಲ್ಲರೂ ಪ್ರಶ್ನೆಗಳಿಗೆ ಪರೀಕ್ಷೆಯಲ್ಲಿ ಉತ್ತರ ಬರೀತೇವೆ. ಈಗಿನ ಕರ್ನಾಟಕದ ಹಿಂದಿನ ಹೆಸರೇನು ಅಂತ ಪ್ರಶ್ನೆ ಬಂದರೆ ಏನಾಗಿತ್ತು? ನಮ್ಮ ರಾಜ್ಯದ ಹಿಂದಿನ ಹೆಸರು ಹೇಳಿ. ಕರೆಕ್ಟ್. ಆ ಮೈಸೂರು ಕರ್ನಾಟಕವಾಗಬೇಕಾದ್ರೆ ನೂರಾರು ಜನರ ಹೋರಾಟ ಇದೆ, ಚಿಂತನೆ ಇದೆ. ಯಾತಕ್ಕೆ ನಾನು ಈ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡದ ಭಾಷೆಯನ್ನ ಪ್ರಥಮ ಭಾಷೆಯಾಗಿ ಅಥವಾ ತೃತೀಯ ಭಾಷೆಯಾಗಿ ಓದುವ ಇಂಗ್ಲಿಷ್ ಮಾಧ್ಯಮದಲ್ಲಿ ಮಕ್ಕಳಲ್ಲಿ ಈ ಕರ್ನಾಟಕದ ಕನ್ನಡ ಭಾಷೆಯ ಅಭಿಮಾನ ಸ್ವಲ್ಪ ಮಟ್ಟಿಗೆ ಕುಂದು ಹೋಗುತ್ತೆ. ಭಾಷೆಯ ಅಭಿಮಾನ ಅಂಕಗಳಿಂದ ಕುಂದು ಹೋಗಬಾರ್ದು. ಅಂಕಗಳು ಯಾವತ್ತೂ ಗೌಣ. ನಾವೆಷ್ಟರ ಮಟ್ಟಿಗೆ ಆ ಭಾಷೆಯನ್ನು ಪ್ರೀತಿಸ್ತೇವೆ, ಬೆಳೆಸ್ತೇವೆ ಅಂತಕ್ಕಂಥ ಬಹಳ ಮುಖ್ಯ. ಬೇಕಾದಷ್ಟು ಜಿ.ಪಿ. ರಾಜರತ್ನಮ್ಮರವರು ಪುಸ್ತಕಗಳನ್ನು ತಲೆ ಮೇಲೆ ಹೊತ್ತುಕೊಂಡು ಮಾರಾಟ ಮಾಡ್ತಾರೆ, ಕನ್ನಡ ಸಾಹಿತ್ಯದ ಪುಸ್ತಕಗಳನ್ನು. ಅವರು ತಮ್ಮ ಪದ್ಯದಲ್ಲಿ ಹೇಳ್ತಾರೆ, ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ಸಾಕಿ ನರ್ಕಕ್ಕೆ ಇಳಿಸಿ, ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ಸಾಕಿದ್ರು ಮೂಗಿನಲ್ಲಿ ಕನ್ನಡ ಪದವಾಡ್ತೇನೆ, ನನ್ನ ಮನಸ್ಸು ನೀ ಕಾಣೆ ಅಂತ ಹೇಳಿ.
ಇದೇ ಸಂದರ್ಭದಲ್ಲಿ ಖ್ಯಾತ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ವಿರಚಿತ ಕೃತಿ ಲೋಕಾರ್ಪಣೆಗೊಂಡಿತು. ವಿದ್ಯಾರ್ಥಿಗಳೇ ಖರೀದಿಸಿ ಓದಿ ತಂದಿದ್ದ ಮಕ್ಕಳ ಪುಸ್ತಕಗಳ ಪುಸ್ತಕ ಮನೆ ಅನಾವರಣಗೊಂಡಿತು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಸಾಧಕರಿಗೆ ಅಭಿನಂದನೆ ನಡೆಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ನಿವೃತ್ತ ವಿಷಯ ಪರಿವೀಕ್ಷಕ ಸಿಎಲ್ ನಂಜರಾಜು, ವಿಎಲ್ಎನ್ ವಿದ್ಯಾಸಂಸ್ಥೆ ಅಧ್ಯಕ್ಷ ಪ್ರದೀಪ್ ಕುಮಾರ್ ಹೆಬ್ರಿ, ಕಾರ್ಯದರ್ಶಿ ಸುಜಾತಾ ಕೃಷ್ಣ, ಟ್ರಸ್ಟಿ ಮದನ್ ಲಾಲ್, ಆಡಳಿತಾಧಿಕಾರಿ ದೀಪ್ತಿ ಕೃಷ್ಣ, ಮುಖ್ಯ ಶಿಕ್ಷಕಿ ನಯನ ಮತ್ತು ಶಿಕ್ಷಕರ ವೃಂದ ಹಾಜರಿದ್ದರು.